ಹಿಂಗಿದ್ದಾನೆ ಅಣ್ಣ ಬಾಂಡು. ನೆಕ್ಸ್ಟ್ ಹೆಂಗಾಗ್ತಾನೆ ನೋಡಿ.
ಗಾಡಿಗಳಿಗೆಲ್ಲ ಏನಲ್ಲ.
ನೋಡಿ ಇವ್ರ್
ದೊಡ್ಡ ಗಾಡಿಗಳಿಗೆ
ಕಳ್ಳ ಫೋನ್ ತಾನೇ.
ದೀಪ ಮುಚ್ಚಿದಾರಲ್ಲ.
ಎಲ್ ಓ ಆದ್ರೂ ಗಾಳಿ ಎಲ್ಲ ಬಂದು.
ಮುಂದಕ್ಕೆ ಹೋಗೋಣ.
ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಚಾಂದಿನಿ. ಇವತ್ತು ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದೀವಿ. ಮಗುವಿಗೆ ಮುಡಿ ಕೊಡೋಣ ಅಂತ ಹೇಳ್ಬಿಟ್ಟು ಧರ್ಮಸ್ಥಳಕ್ಕೆ ಹೊರಟಿದ್ದೀವಿ ಎಲ್ಲರೂ. ಈ ಕಡೆ ಅಂತೂ ತುಂಬ ಮಳೆ. ಮನೆಯಿಂದ ಹೊರಡಬೇಕಾದ್ರೂ ಮಳೆ ಸ್ಟಾರ್ಟ್ ಆಗಿದ್ದು ಮಳೆ ನಿಲ್ಲೇ ಇಲ್ಲ. ಯಾಕೆ ಈ ಮಳೇಲಿ ಹೊರಟಿದ್ದೀವಿ ಅಂತ ಹೇಳಿದ್ರೆ, ಅವನಿಗೆ ಕೂದಲು ತುಂಬ ಉದ್ದ ಬಂದಿತ್ತು. ಮುಡಿ ಕೊಟ್ಟೆ ನಾನು ಬೆಂಗಳೂರಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಈ ಮಳೆಯಲ್ಲೇ ಹೊರಟ್ಬಿಟ್ವಿ. ಮಳೆ ನಿಲ್ಲುತ್ತೆ ಅಂದ್ಕೊಂಡು ಹೊರಟ್ರೆ ಮಳೆ ಅಂತೂ ಧರ್ಮಸ್ಥಳ ಮುಟ್ಟೋ ತನಕನೂ ಮಳೆ ನಿಲ್ಲೇ ಇಲ್ಲ. ನೋಡಿ ಕಾಣ್ತಾ ಇರ್ಬೋದು ಎಷ್ಟು ಮಳೆ ಬರ್ತಿದೆ. ಕಾರ್ ಓಡ್ಸೋದಕ್ಕೆ ಕೂಡ ರೋಡೇ ಕಾಣ್ತಾ ಇರಲಿಲ್ಲ, ಅಷ್ಟು ಮಳೆ. ನೋಡಿ ಅಲ್ಲಿ ರೈಲ್ ಹೋಗುತ್ತೆ ಸಕಲೇಶ್ಪುರದಲ್ಲಿ, ನೀವು ನೋಡಿರ್ಬೋದು. ಈ ಶಿರಾಡಿ ಘಾಟ್ ರೋಡ್ ಅಂತೂ ಎಲ್ಲಿ ನೋಡಿದ್ರು ನೀರು ನೀರು. ನೋಡಿ ಎಷ್ಟು ಗಾಡಿಗಳು ಬರ್ತಾ ಇದೆ. ಮಳೆನೇ ಕಮ್ಮಿ ಆಗಲಿಲ್ಲ, ಮಳೆ ಬರ್ತಾನೇ ಇತ್ತು. ಈ ಮಳೆಗಾಲದಲ್ಲಿ ಇಲ್ಲೆಲ್ಲ ಹೋಗ್ಬೇಕಂದ್ರೆ ತುಂಬ ಚೆನ್ನಾಗಿರುತ್ತೆ. ಅದು ಬೆಂಗಳೂರು ಕಡೆ ಇದ್ದವರಂತೂ ಟ್ರಿಪ್ಪಿಗಂತಲೇ ಈ ಮಳೆಯಲ್ಲೇ ಬೈಕಲ್ಲೆಲ್ಲ ಬರ್ತಿರ್ತಾರೆ. ನೋಡಿ ಅಲ್ಲೆಲ್ಲ ಕಾಣ್ತಾ ಇದೆಯಲ್ಲ, ಎಲ್ಲ ಕಡೆ ನೀರು ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ.
ಹಾಗೆ ನಮ್ಮ ಅತ್ತಿಗೆ ಮಗಳು ಇವಾಗ ಕೂದಲು ಇಷ್ಟು ಉದ್ದ ಇದೆ, ಆಮೇಲೆ ನಿಮ್ಮನ್ನ ನೋಡೋಕ್ಕಾಗಲ್ಲ ಮಾವ ಅಂತ ಹೇಳ್ತಾ ಇದ್ಲು. ಯಾಕಂದರೆ ಮುಡಿ ಕೊಟ್ಟ ಮೇಲೆ ನೋಡೋಕ್ಕಾಗಲ್ಲ ಅಂತ ಅವಾಗವಾಗ ರೇಗಿಸ್ತಾ ಇದ್ಲು ಅವಳು. ಮಗು ಮುಂದ್ಗಡೆ ಇದ್ದಾನೆ, ಅತ್ತಿಗೆ ಜೊತೆ ಕೂತ್ಕೊಂಡಿದ್ದಾನೆ. ಅವನಂತೂ ಕ್ಯಾಮ್ರಾನೇ ನೋಡ್ತಾ ಇದ್ದಾನೆ. ಅಲ್ಲಿಂದ ಈ ರೋಡ್ ನೀವು ಶಿರಾಡಿ ಘಾಟ್ ಹೋದಲ್ಲಿ ನೋಡಿರ್ಬೋದು, ರೋಡಲ್ಲೇ ಗಡಿ ಚೌಡೇಶ್ವರಿ ದೇವಸ್ಥಾನ ಸಿಗುತ್ತೆ. ಅಲ್ಲಿ ದೇವ್ರ ದರ್ಶನ ಮಾಡಿಕೊಂಡು ಮುಂದೆ ಹೋಗೋಣ ಅಂತ ಅಲ್ಲಿ ಇಳಿದ್ವಿ. ಮಳೆ ಒಂದು ಸ್ವಲ್ಪ ಕಡಿಮೆ ಆಗಿತ್ತು ಅಲ್ಲಿ ಬಂದಾಗ. ಈ ರೋಡಲ್ಲಿ ಬಂದವರೆಲ್ಲ ಆಲ್ಮೋಸ್ಟ್ ಈ ದೇವಸ್ಥಾನಕ್ಕೆ ಹೋಗಿನೇ ಮುಂದೆ ಹೋಗೋದು.
ನಾಳೆ ಇವ್ರನ್ನ ನೋಡಕ್ಕಾಗಲ್ಲ, ಇವ್ರನ್ನ ಪರವಾಗಿಲ್ಲ.
ಹಳ್ಳ ನೋಡಿ ಮಗ, ಅಲ್ಲಡಿ ಎಲ್ಲ ತೆಗಿಯಕ್ಕೆ ಚೆನ್ನಾಗೈತೆ. ಹಳ್ಳ ತೆಗಿಯಕ್ ಬಾ ದೇವಸ್ಥಾನದೊಳಗೆ.
How is the place, guys?
ನೀರು ಇಳಿಬೇಕು ಇಳಿಬೇಕು ಇಲ್ಲಿ ನೋಡು, ಅಲ್ಲಿ ಹೆಂಗ್ ಹೋಗ್ತೈತೆ. ಇಲ್ಲಿ ಬಂದಿತ್ತಲ್ಲ ಹೊಳೆ. ಮಗ, ಎರಡು ಕಡೆ ಹೊಳೆ ಹೋಗ್ತೈತೆ ಕಣ್ಮಗ, ಅಲ್ಲಿ ಒಂದು ಹೋಗ್ತೈತೆ. ಅಲ್ಲಿ ನೀರಿನ ಆಟಗಳು. ಹೊಳೆ ಹೋಗ್ತೈತೆ. ಎಲ್ಲ ನೀರಿನ ತಕ್ಕ ಆಟಾಡಕ್ ಹೋಗಿದ್ವಿ
ಹೇಗಿದ್ದೆ ಹೇಗಾದೆ ಅಂತ.
ಹೇಗಿದ್ದೆ ಹೇಗಾಗೋಗ್ತೀಯಾ, ಎರಡು ಕಣ್ಣಲ್ಲಿ ನೋಡಬಹುದಾ? ನೋಡ್, ನಂಗೆ ರೋಸ್ ಕೊಟ್ಟವ್ರೆ.
ಪ್ರ್ಯಾಂಕ್ ಮಾಡಿ ಸಾಕು.
ಅದಕ್ಕೆ ಎರಡು ರೋಸ್ ಕೊಡ್ತಾರೆ.
ಏನಾಯ್ತೆ? ಅದೇ ತಪ್ಪು ಕೊಟ್ಟಿರೋದೇ ನೀನು.
ತಗೊಂಡು ತಗೋಬೇಕು ಏನಿಲ್ಲ ಇಷ್ಟ ಇದ್ದಾಗ ಅಂತ. ಸಣ್ಣ ಇದಲ್ಲ, ದಪ್ಪ ಇರೋರಿಗೆ ಆಗ್ಬೇಕು.
ಅದು ಹಿಂಗದ ಕೂತಾಗ.
ದೀಪ ಮುಚ್ಚಿದಾರಲ್ಲ.
ಎಲ್ಲಿ? ಓ, ಆದ್ರೂ ಗಾಳಿ ಎಲ್ಲ ಬಂದು.
ಮುಂದಕ್ಕೆ ಹೋಗೋಣ ಬಾ.
ಅಮ್ಮಂಗೆ ಕೊಟ್ಟೆ.
ಗಂಟೆ ಕೊಡ್ಬೇಕು ಅವರಿಗೆ.
ನೀವೇ ಕಟ್ಟಬೇಕು ಅನ್ಸುತ್ತೆ, ಇಲ್ಲೇ ಕಟ್ಟವ್ರು ನೋಡಿ.
ಅಕ್ಕ ಕೊಡ್ಬೇಕು.
ಸೌತಡ್ಕ ಬಂದರೂ ಮಳೆನೇ ಕಡಿಮೆ ಆಗಲಿಲ್ಲ. ಮಳೆಯಲ್ಲೇ ಸೌತಡ್ಕ ದೇವಸ್ಥಾನವನ್ನು ನೋಡಿಕೊಂಡು ನೆಕ್ಸ್ಟ್ ಧರ್ಮಸ್ಥಳ ಹೋಗ್ತಾ ಇದ್ದೀವಿ. ಧರ್ಮಸ್ಥಳ ವಿಡಿಯೋನ ನೆಕ್ಸ್ಟ್ ಅಪ್ಲೋಡ್ ಮಾಡ್ತೀನಿ, ದಯವಿಟ್ಟು ನೋಡಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.